ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ನಿತ್ಯಶ್ಚ ರಾಹವೇ ಕೇತವೇ ನಮಃ. ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ ಎಂಬಂತೆ ಇವತ್ತಿನ ದಿವಸ ಈ ಸಂಚಿಕೆಯಲ್ಲಿ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಮೇಷರಾಶಿಯಿಂದ ಮೀನರಾಶಿಯವರೆಗೂ ಹನ್ನೆರಡು ರಾಶಿಗಳ ಭವಿಷ್ಯವನ್ನ ತಾತ್ಕಾಲಿಕ ಗ್ರಹ ಸಂಪತ್ತಿಯ ಮೂಲಕ ಹೇಳುವಂತಹ ಒಂದು ಪ್ರಯತ್ನ. ಹಂಸ ಕ್ಷೀರ ನ್ಯಾಯದಂತೆ ಇದನ್ನ ಸಜ್ಜನರು ಬಳಸ್ಕೊಳ್ಳಿ. ನಾನು ಹೇಳುವಂತಹ ಕೆಲವು ದೋಷಗಳ ನಿವಾರಣೆಗಳನ್ನ ಮಾಡ್ಕೊಳ್ಳಿ. ಇದರಿಂದ ಗ್ರಹಗಳು ಪ್ರಸನ್ನರಾಗಿ ನಿಮ್ಮನ್ನ ಉದ್ಧಾರ ಮಾಡ್ತಾರೆ. HarichittaSatya ಅಂತಕ್ಕಂತಹ ಈ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ ಮತ್ತು ಸುಸ್ವಾಗತ. ಈಗ ನಾವು ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಯವರಿಗೆ ಶ್ರಾವಣ ಮಾಸದಲ್ಲಿ ಹೇಗೆ ಫಲದಾಯಕಗಳಾಗಿದೆ ಗ್ರಹಗಳು. ಈ ಶ್ರಾವಣ ಮಾಸ ಜುಲೈ ತಿಂಗಳ ಇಪ್ಪತ್ತ ಐದನೇ ತಾರೀಕಿನಿಂದ ಆಗಸ್ಟ್ ತಿಂಗಳ ಇಪ್ಪತ್ತ ಮೂರನೇ ತಾರೀಕು ಬೆನಕನ ಅಮಾವಾಸ್ಯೆಯವರೆಗೂ ನಡೆಯುತ್ತೆ. ಜುಲೈ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ತ್ ಮೂರರವರೆಗೂ ನಡೆಯುವಂತಹ ಕೆಲವು ವಿಚಾರ. ಈಗ ಒಂದು ಭೂಮಂಡಲ ಮುನ್ನೂರ ಅರವತ್ತು ಡಿಗ್ರಿಯಿಂದ ಸೇರಿರುತ್ತೆ. ಅದರಲ್ಲಿ ಹನ್ನೆರಡು ವಿಭಾಗಗಳು. ಅದರಂತೆ ಈ ಒಂದು ಕುಂಡಲಿಗಳು ಕೂಡ ಹನ್ನೆರಡು ವಿಭಾಗಗಳನ್ನು ಮಾಡಿ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ಅಂತ ಹನ್ನೆರಡು ವಿಭಾಗಗಳನ್ನಾಗಿ ಮಾಡಿದ್ದಾರೆ. ಒಂದೊಂದು ಮನೆಗೆ ಮೂವತ್ತು ಮೂವತ್ತು ಡಿಗ್ರಿ. ಅದರಲ್ಲಿ ವಿಶೇಷವಾಗಿ ಒಂದೊಂದು ರಾಶಿಗೆ ಒಂಬತ್ತು ಒಂಬತ್ತು ಪಾದಗಳು. ಈ ಒಟ್ಟಾರೆ ಇಪ್ಪತ್ತೇಳು ನಕ್ಷತ್ರಗಳು. ಇಪ್ಪತ್ತೇಳು ನಕ್ಷತ್ರಗಳಿಗೆ ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ, ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ, ಒಂದು ರಾಶಿಗೆ ಒಂಬತ್ತು ಪಾದ. ಹಾಗಾಗಿ ಅಶ್ವಿನಿಯ ನಾಲ್ಕು ನಕ್ಷತ್ರಗಳು, ಭರಣಿ ನಕ್ಷತ್ರದ ನಾಲ್ಕು ಪಾದಗಳು ಮತ್ತು ಕೃತಿಕಾ ನಕ್ಷತ್ರದ ಒಂದು ಪಾದ ಸೇರಿ ಒಂಬತ್ತು ಒಂಬತ್ತು ಪಾದಗಳು ಮೇಷರಾಶಿಯಲ್ಲಿ. ಹೀಗೆ ಹನ್ನೆರಡು ರಾಶಿಗಳಲ್ಲೂ ಕೂಡ ಹೀಗೆ ಇರುತ್ತೆ. ಈಗ ಈ ಒಂದು ಸಂವತ್ಸರ, ಈ ಒಂದು ಶ್ರಾವಣ ಮಾಸದಲ್ಲಿ ರವಿ ಮೇಷರಾಶಿಗೆ ನಾಲ್ಕನೇ ಮನೆಯಲ್ಲಿ ಶುಕ್ಲ ಪಕ್ಷದಲ್ಲಿ, ಅಂಗಾರಕ ಆರನೇ ಮನೆಯಲ್ಲಿ, ಬುಧ ನಾಲ್ಕನೇ ಮನೆಯಲ್ಲಿ, ಗುರು ಮೇಷದಿಂದ ಮೂರನೇ ಮನೆಯಲ್ಲೂ, ಶುಕ್ರನು ಮೂರನೇ ಮನೆಯಲ್ಲೂ, ಹಾಗೆ ಶನೇಶ್ವರ ಹನ್ನೆರಡರಲ್ಲಿ, ಹನ್ನೊಂದರಲ್ಲಿ ರಾಹು ಮತ್ತು ಐದನೇ ಮನೆಯಲ್ಲಿ ಕೇತು ಇದ್ದ ಏನ್ ಫಲವನ್ನು ಕೊಡ್ತಾನೆ ಅಂದ್ರೆ, ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ ಈ ಮಾಸದಲ್ಲಿ ಶತ್ರು ಭಯ, ವ್ಯಾಧಿ ಭಯ ಮತ್ತು ಯಾವುದೋ ಒಂದು ರೀತಿ ಕಷ್ಟ ಪ್ರಾಪ್ತಿಗೆ ಒಳಗಾಗ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರವಾಗಿ ನೀವು ಮಾಡಬೇಕಾದದ್ದು, ಮೇಷರಾಶಿಯವರು ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ ಸುಬ್ರಹ್ಮಣ್ಯನ ದರ್ಶನ ಮಾಡಿ, ಅಲ್ಲಿಯ ಮೃತ್ತಿಕೆಯನ್ನು ತಂದು ತೀರ್ಥಕ್ಕೆ ಬೆರೆಸ್ಕೊಂಡು, ಅಂದ್ರೆ ನೀರಿಗೆ ಬೆರೆಸ್ಕೊಂಡು ತೀರ್ಥ ರೂಪವಾಗಿ ತಗೊಳ್ಳಿ. ಇದರಿಂದ ಅನುಕೂಲ ಆಗುತ್ತೆ. ಲಕ್ಷ್ಮೀ ಪ್ರಾಪ್ತಿಗೋಸ್ಕರವಾಗಿ ಇದೇ ಶ್ರಾವಣ ಮಾಸದಲ್ಲಿ ಸುಮಂಗಲಿಯರಿಗೆ ಅರಿಶಿಣ ಕುಂಕುಮ ಪುರುಷರು ತಮ್ಮ ತನ್ನ ಹೆಂಡತಿಯ ಮೂಲಕ ಕೊಡಿಸಿ, ಅಥವಾ ತಾಯಿಯ ಮೂಲಕ ಕೊಡಿಸಿ, ಅಥವಾ ನಿಮ್ಮ ಹೆಣ್ಣು ಮಕ್ಕಳ ಮೂಲಕವಾಗಿ ಇನ್ನೊಬ್ಬ ಸುಮಂಗಲಿಗೆ ನೀವು ಮಂಗಳ ದ್ರವ್ಯಗಳನ್ನ ಅರಿಶಿಣ ಕುಂಕುಮ ಹೂವನ್ನ ಕೊಡಿಸೋದ್ರಿಂದ ನಿಮಗೆ ಲಕ್ಷ್ಮಿ ಸಂಪತ್ಭರಿತವಾಗತ್ತೆ. ಆರೋಗ್ಯ ಸುಬ್ರಹ್ಮಣ್ಯನ ಆರಾಧನೆಯಿಂದ ಅನುಕೂಲವಾಗುತ್ತೆ. ಮತ್ತು ಶತ್ರು ಭಯಗಳ ನಿವಾರಣೆಗೋಸ್ಕರವಾಗಿ ಆಂಜನೇಯ ಸ್ವಾಮಿಗೆ ನಮಸ್ಕಾರ ಮಾಡಿಕೊಂಡು ವಡಮಾಲೆಯನ್ನ ಮಾಡಿಸೋದ್ರಿಂದ ನಿಮ್ಮ ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ ಅನುಕೂಲ ಆಗತ್ತೆ ಅಂತ ಹೇಳ್ತೇನೆ. ಮತ್ತು ವಿಶೇಷವಾಗಿ ನೀವು ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ ಈ ಶ್ಲೋಕವನ್ನ ಈ ತಿಂಗಳ ಪೂರ್ಣ ಹೇಳ್ಕೊಳ್ಳಿ, ಅನುಕೂಲ. ಧನ್ಯವಾದ. ಮುಂದೆ ನಾವು ವೃಷಭ ಮತ್ತು ತುಲಾ ರಾಶಿಗೆ ಹೋಗೋಣ.